ನಮಸ್ಕಾರ, ನನ್ನ ಹೆಸರು ಗಗನ್ ಅಂತ. ನಾನು ಬೆಂಗಳೂರೇ ಮೂಲತಃ. ನನಗೆ ಯೂಶ್ವಲಿ ಈ ಅರ್ಬನ್ ಸೆಂಟರಿಂದ ಬಂದಿರೋ ಪೀಪಲ್, ಅಂದರೆ ಜನಗಳು ಹೇಗೆ ಕತೆ ಮಾಡ್ತಾರೆ ಅನ್ನೋದು ನೋಡೋಕೆ ನಂಗೆ ನಾನೇ ತುಂಬ ಎಕ್ಸೈಟ್ ಆಗಿದೆ. ಆ ಥರ ವ್ಯಕ್ತಿಲಿ ನಾನೊಬ್ಬ. ನಾನು ಸಿಟಿಯಿಂದಲೇ ಬೆಳೆದು ಬೆಳೆದು ಅಷ್ಟು ಊರು ಟಚ್ಚು ಇಲ್ದಿರ ಈ ಕಡೆ ಎಲ್ಲ ಮಿಕ್ಸ್ ಆಗಿ ಬಂದಿರೋ ಬ್ರೀಡ್ ಥರ ನಾನು. ಸೊ ಆ ಥರ ಬ್ರೀಡೋರ್ ಸ್ಟೋರಿ ಮಾಡಿದ್ರೆ ನಮ್ಮ ಕನ್ನಡ ಇಂಡಸ್ಟ್ರೀಲಿ ನೋಡೋಕ್ಕೆ ನನಗೆ ಇಷ್ಟ. ಸೊ 3 ವರ್ಷದಿಂದ ನಾನು ತುಂಬ ಕತೆಗಳನ್ನು ಬರೀತಾನೆ ಇದ್ದೆ, ಬಟ್ ಎಲ್ಲನೂ ಡೈರೆಕ್ಟ್ ಮಾಡಿ ಶಾರ್ಟ್ ಮೂವಿ ಮಾಡೋಕ್ಕಾಗಿರಲಿಲ್ಲ. ಈಗ ಸರ್ Sathya Prakash ಸರು ಅದೊಂದು ಒಂದು ರೂಫ್ ಕೊಟ್ಟಿರೋದಕ್ಕೆ ನಮಗೆಲ್ಲ ತುಂಬ ಖುಷಿ ಆಗ್ತಿದೆ. ಅಂದರೆ ಎಲ್ಲರ ಜೊತೆ ಕೂತ್ಕೊಂಡು ಕತೆಗಳು ಬರೆದು ಅದ್ರ ನೆಗೆಟಿವ್ಸು ಅದ್ರ ಪಾಸಿಟಿವ್ಸು ಅದನ್ನು ಅದಕ್ಕೆ ಗೀಚು ಟೀಮ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಸೊ ಇದು ಶಕುನ ಅನ್ನೋ ಟಾಪಿಕಲ್ಲಿ ಬರೆದಿರೋ ಕತೆ. ಸೊ ಇದು ಶಕುನನ ನಾವು ಹೇಗೆ ಅಳವಡಿಸ್ಕೊಂಬಿಟ್ಟಿದೀವಿ ಜೀವನದಲ್ಲಿ, ಅದು ನಮಗೆ ಹೆಲ್ಪ್ ಆಗ್ತಿದೆಯಾ ಅಥವಾ ಇಲ್ವಾ ಅನ್ನೋದೇ ಈ ಥಾಟ್ ಪ್ರೊವೋಕಿಂಗ್ ಆಗಿ ಒಂದು ಬರ್ದಿರೋ ಕತೆ. ನನ್ನ ಕತೆಯ ಹೆಸರು Tharka Samhitha ಅಂತ. ಸೊ ಒಂದು ಊರು, ಹೇಮಾವತಿ ನದಿ ಹರಿತಿರುತ್ತೆ, ಮತ್ತೂರು ಊರ ಹೆಸರು. ಅಲ್ಲಿ ಏನಿಲ್ಲ ಅಂದ್ರೂ ಒಂದು 10ರಿಂದ 12 ಮನೆಗಳಿರುತ್ತಷ್ಟೆ, ಅಗ್ರಹಾರ ಥರ. ಅಲ್ಲಿ ಮತ್ತೂರಿನಲ್ಲಿ ಹಿಂಗೆ ನದಿ ಹರಿಬೇಕಾದ್ರೆ ಅಪ್ರಮೇಯ ಶಾಸ್ತ್ರಿಗಳು, ಅಂದರೆ ಅಪಾರ ಮಾಡ್ತಾರೆ ಅವರು, ಅಪಾರ ಕಾರ್ಯಗಳನ್ನು ಮಾಡ್ತಿರ್ತಾರೆ. ಅಪ್ರಮೇಯ ಶಾಸ್ತ್ರಿಗಳು ನದಿಯ ಬಳಿ ನಿಂತಿರ್ತಾರೆ. 3 ಜನ ಬ್ರಾಹ್ಮಣರು ನದಿಲಿ ಹಿಂಗೆ ಎದ್ದೇಳ್ತಾರೆ. ಅವರು ಅಪ್ರಮೇಯ ಶಾಸ್ತ್ರಿಗಳು ಹೇಳ್ತಿರೋ ಮಂತ್ರಗಳನ್ನ ಇವ್ರು ವಾಪಸ್ ಹೇಳ್ತಾರೆ, ಮತ್ತೆ ನದಿಲಿ ಮುಳುಗ್ತಾರೆ, ಎದ್ದೇಳ್ತಾರೆ. ಇದು ಮಧ್ಯಾಹ್ನ, ಮಠ ಮಠ ಮಧ್ಯಾಹ್ನ ನಡೀತಿರೋದು. ಆಗ ಕರೆಕ್ಟಾಗಿ ಇಲ್ಲಿ ಒಂದು ಕಟ್ಟಾಗುತ್ತೆ. ಒಂದು ಗುಡಿಸ್ಲಲ್ಲಿ, ಅಂದರೆ ಒಂದು ಆ ಮನೆಯಲ್ಲಿ, ಆ ಅಗ್ರಹಾರಲ್ಲಿ ಒಂದು ಮನೆಯಲ್ಲಿ ಗಂಟೆ 12:59 1 ಗಂಟೆ ಆಗುತ್ತೆ. ಆಗ ನಮ್ಮ ಹೀರೋ, 12 ವರ್ಷದ ಹೀರೋ ಅನಿರುದ್ಧ, ಅವನು ಓಡ್ ಬರ್ತಾನೆ, ಮನೆಯಿಂದ ಆಚೆ ಓಡ್ ಬರ್ತಾನೆ. ಇಲ್ಲಿ ಅಪ್ರಮೇಯ ಶಾಸ್ತ್ರಿಗಳು ಮತ್ತೆ 3 ಜನ ಬ್ರಾಹ್ಮಣರು, ಅವ್ರ ತಾಯಿ ಕಮಲಮ್ಮ ಅವ್ರ ಕಾರ್ಯ ಮಾಡ್ತಿರ್ತಾರೆ. ಅವ್ರ ನದಿಯಿಂದ ಮುಳುಗ್ಬಿಟ್ಟು ಹಿಂಗೆ ನಡ್ಕೊಂಡ್ ಬರ್ತಾ ಇರ್ತಾರೆ. ಅನಿರುದ್ಧನಿಗೆ ಅವನು ನೋಡಿದ್ರೇನೆ ಖುಷಿ, ಅಂದ್ರೆ ಅವ್ರಿಗೇನೋ ಎಕ್ಸೈಟ್ಮೆಂಟ್, ಏನ್ ಮಾಡ್ತಿದ್ದಾರೆ ಇವರು ದಿನ. ಇವನು ಸಮ್ಮರ್ ಹಾಲಿಡೇಸಾಗ ಇಲ್ಲಿ ಬಂದಿರ್ತಾನೆ, ಅವನು ಸಿಟಿಲಿ ಇರ್ತಾನೆ, ಸಮ್ಮರ್ ಹಾಲಿಡೇಸಾಗೆ ಅಗ್ರಹಾರಕ್ಕೆ ಬಂದಿರ್ತಾನೆ, ಏನ್ ಮಾಡ್ತಿರ್ತಾರೆ ಇವ್ರ ದಿನ ಅಂತ. ಹಂಗೆ ಅವ್ರು ಹೋಗಿ ಅವ್ರ ಮನೆಗೆ ಗರುಡ ಪುರಾಣ ಓದಕ್ ಶುರು ಮಾಡ್ತಾರೆ. ಅನಿರುದ್ಧನ್ಗೆ ಅದು ಕೇಳಲು ಆಸಕ್ತಿ ಇದ್ರು ಅವ್ರು ತುಂಬಾ ಸರಿ ಅವನನ್ನ ರಿಜೆಕ್ಟ್ ಮಾಡ್ಬಿಟ್ಟಿರ್ತಾರೆ, ಕೇಳಬಾರ್ದು ನೀನು ಅಂತ. ಅದಕ್ಕೆ ಅವ್ರ ಮನೆ ಹಿಂಬಾಗ್ಲಿಂದ ಹೋಗಿ ಅಲ್ಲಿ ಕಿವಿ ಕದ್ದು ಮುಚ್ಚಿ ಕೇಳಿಸ್ಕೊಂತಾ ಇರ್ತಾನೆ. ಆಗ ತಟ್ಟಂತ ಒಬ್ಬ ತಲೆಯಿಂದ ಹೊಡಿತಾನೆ ಅವರಪ್ಪ. ಅವರಪ್ಪ ಬೈತಾರೆ, ಇದನ್ನ ಎಷ್ಟ್ ಸತಿ ಹೇಳಿದ್ದೆ ನಾನು ನಿಂಗೆ ಕೇಳ್ಬೇಡ ಅಂತ, ಇದು ದರಿದ್ರ ಮನೆಗೆ ಕೇಳ್ಬೇಡ ಇದನ್ನ ಅನ್ಬಿಟ್ಟು ಬೈದ್ಬಿಟ್ಟು ಕರ್ಕೊಂಡೋಗ್ತಾನೆ. ಇವನ್ಗೆ ಆ ಪುಸ್ತಕದಲ್ಲಿ ಏನಿದೆ, ಅಲ್ಲೇನೋ ಕತೆ ಹೇಳ್ತಿದ್ರಲ್ಲ, ನಂಗೆ ಅದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಏನದು ಅಂತ ಆತುರದಿಂದ ಕಾಯ್ತಾ ಇರ್ತಾನೆ. ಹಂಗೆ ಇಡೀ ನೈಟು ಆ ಯೋಚನೆಯಲ್ಲೇ ಮಲ್ಕೊಂಡ್ಬಿಡ್ತಾನೆ. ಮರುದಿನ ಹೋಗಿ ಅವನ ಅಜ್ಜನ ಬಳಿ ಕೇಳ್ತಾನೆ, ಅಜ್ಜ ಅಜ್ಜ ಅದು ಪುಸ್ತಕ ಏನದು, ಏನಕ್ಕದು, ಯಾರು ಎಲ್ಲಿರುತ್ತೆ, ನಮ್ಮನೇಲಿ ಇದೆಯಾ ಅಂತ ಕೇಳ್ತಾನೆ. ಅದಕ್ಕೆ ಅಜ್ಜ, ಇಲ್ಲ ಅಪ್ಪ, ಅದು ಅಪಾರ ಶಾಸ್ತ್ರಗಳು ಮಾಡೋ ಅಪ್ರಮೇಯ ಶಾಸ್ತ್ರಿಗಳ ಮನೇಲಿ ಮಾತ್ರ ಇರುತ್ತೆ, ಅದೆಲ್ಲರೂ ಮನೇಲೂ ಇರಲ್ಲ, ಅದು ಓದುವ ಸಂದರ್ಭ ನಿಂಗೆ ಬರಬಾರ್ದು, ಬಟ್ ಬಂದೇ ಬರುತ್ತೆ ಲೈಫಲ್ಲಿ. ಇವಾಗ ಸದ್ಯಕ್ಕೆ ನೀನು ಸಂಧ್ಯಾ ವಂದನೆ ಮಾಡ್ಕೊ ಹೋಗು, ಅದಕ್ಕೆಲ್ಲ ಹೋಗ್ಬೇಡ ಅಂತಾನೆ. ಇವನು ಸರಿ ಅಂದ್ಬಿಟ್ಟು ಆ ದಿನ ಅಪ್ರಮೇಯ ಶಾಸ್ತ್ರಿಗಳು ಸಂಧ್ಯಾ ವಂದನೆಗೆ ಹೋದಾಗ ಆ ಪುಸ್ತಕ ಗರುಡ ಪುರಾಣ ಪುಸ್ತಕನ ಕದ್ಬಿಡ್ತಾನೆ. ಕದ್ಬಿಟ್ಟು ಇವನು ಹೋಗಿ ಅವ್ರ ಮನೇಲಿ ಓದಕ್ಕೆ ಹೋಗ್ತಾನೆ. ಅವ್ರ ಮನೇಲೆಲ್ಲ ಮಲಗಿದ್ದಾಗ ದೇವ್ರ ಮನೆ ದೀಪದ ಅಡಿ ಕೂತ್ಕೊಂಡು ಅದನ್ನ ಓದಕ್ಕೆ ಟ್ರೈ ಮಾಡ್ತಾ ಇರ್ತಾನೆ. ಅವ್ನಿಗಿನ್ನ 12 ವರ್ಷ ಅರೆ ಓದಕ್ ಬರೆದ್ರು ಅದ್ರ ಮೀನಿಂಗ್ ಅರ್ಥ ಆಗ್ತಿರಲ್ಲ ಅವ್ನಿಗೆ. ಸೊ ಅದನ್ನ ಓದಕ್ ಟ್ರೈ ಮಾಡ್ತಿರ್ತಾನೆ, ಅವ್ನಿಗೇನು ಅರ್ಥ ಆಗಲ್ಲ. ಸರಿ ಅಂದ್ಬಿಟ್ಟು ಪುಸ್ತಕನ ದಿಂಬಳಿ ಇಟ್ಬಿಟ್ಟು ಮಲ್ಕೊಂಬಿಡೋಣ ಅಂತ ಮಲ್ಕೊಂತಾನೆ. ಕಟ್ಟಾಗುತ್ತೆ. ಮಾರನೇ ದಿನ ಅವರಪ್ಪ ಎಬ್ರಿಸ್ತಾರೆ, ಏ ಎದಳೋ ಟೌನ್ ಕಡೆಗೆ ಹೋಗ್ತಿದೀವಿ ಬಾ, ನಿಂಗೂ ಏನೇನು ಬೇಕೋ ಹಂಗೆ ತೊಗೊಬೇಕಂತ. ಇವಾಗ ಅವ್ನಿಗೆ ಒಂಚೂರು ಟೆನ್ಷನ್, ಅಯ್ಯೋ ಪುಸ್ತಕ ದಿಂಬಡಿನೇ ಇದೆಯಲ್ಲಪ್ಪ, ಕೊಡ್ಲೇ ಇಲ್ಲ ಶಾಸ್ತ್ರಿಗಳಿಗೆ, ವಾಪಸ್ ಇಡ್ಲೇ ಇಲ್ಲ ನಾನು ಅಂತ. ಅದಕ್ಕೆ ಅಪ್ಪ ಫಾಸ್ಟಾಗಿ ಟೌನ್ ಕಡೆಗೆ ರೆಡಿ ಆಗಬೇಕು ಅಂತ ಅಮ್ಮ ಆಲ್ರೆಡಿ ರೆಡಿ ಆಗ್ಬಿಟ್ಟಿರ್ತಾರೆ. ಅಪ್ಪ ಹೋಗೋಣ ಹೋಗೋಣ ಅಂತಿರ್ತಾರೆ. ಇವನೆದ್ದು ಹಂಗೆ ಮುಖ ತೊಳೆದು ಕಾರಲ್ಲಿ ಕೂಡ್ಸ್ಬಿಡ್ತಾರೆ. ಕಾರಲ್ಲಿ ಕೂಡಿಸ್ಬಿಟ್ಟು ಹಿಂಗೆ ಕೂತ್ಕೊಂಡು ಇವ್ನು ಹಿಂದೆ ಸೀಟಲ್ಲಿ ಕೂತಿರ್ತಾನೆ, ಅಪ್ಪ ಅಮ್ಮ ಮುಂದೆ ಹೋಗ್ತಾ ಇರ್ತಾರೆ. ಅವ್ರ ಅಪ್ಪ ಅಮ್ಮ ಯಾವಾಗಲೂ ಆಡೋ ಥರನೇ ಒಂದು ಜಗಳ ಆಡ್ತಾ ಇರ್ತಾರೆ. ಇವನು ಹಂಗೆ ಕಣ್ಣು ಮಂಪ್ರೆ ಆಗಿ ಹಂಗೆ ಕಣ್ಣು ಇನ್ನೇನು ಮುಚ್ತಾನೆ, ನಿದ್ದೆಗೆ ಜಾರ್ತಾ ಇರ್ತಾನೆ. ನಿದ್ದೆಗೆ ಜಾರ್ತಾನೆ. ಆಗ ಆಕ್ಸಿಡೆಂಟ್ ಸೌಂಡ್ ಬರುತ್ತೆ, ಕಟ್ಟಾಗುತ್ತೆ ಅಲ್ಲಿ. ಒಂದಷ್ಟು ದಿನಗಳ ನಂತರ ಹಾಸ್ಪಿಟ್ಲಲ್ಲಿ ಎದುರ್ತಾನೆ. ಕಣ್ಬಿಟ್ಟು ನೋಡ್ತಾನೆ, ಸುತ್ತಲೂ ಮುತ್ತಲು ನೋಡ್ತಾನೆ, ಆಸ್ಪತ್ರೆಯಲ್ಲಿ ಇರ್ತಾನೆ. ಅಲ್ಲೇ ಒಂದು ಸಮೀಪದಲ್ಲೇ ಅವ್ರ ಅಜ್ಜ ಮಲಗಿರ್ತಾನೆ. ಕಷ್ಟಪಟ್ಟು ಅಜ್ಜ ಅಜ್ಜ ಅಂತ ಹೇಳ್ತಾನೆ. ಅಜ್ಜಂಗೆ ಖುಷಿ ಆಗುತ್ತೆ, ಅವನು ನೋಡಿದ್ದೆ ಖುಷಿ ಆಗೋಗುತ್ತೆ. ಹೋಗ್ಬಿಟ್ಟು ಅಜ್ಜ ಮುತ್ತಿಡ್ತಾನೆ ಅವನಿಗೆ, ಕಂದ ಹೆಂಗಿದ್ಯಪ್ಪ, ಏನಾಯ್ತು ಏನಾಯ್ತು ಅಜ್ಜ, ಎಲ್ಲ ಆರಾಮ ಅಂತ ಕೇಳ್ತಾನೆ. ಅದಕ್ಕೆ ಇಲ್ಲಪ್ಪ, ನೀವು ಟೌನ್ಗೆ ಹೋಗ್ಬೇಕಾದ್ರೆ ಒಂದು ಆಕ್ಸಿಡೆಂಟ್ ಆಗೋಯ್ತು, ಅಪ್ಪ ಸಿವಿಯರ್ ಇಂಜುರಿಯಿಂದ ICU ಇದ್ದಾನೆ. ಅದಕ್ಕೆ ಇವನು ಅಮ್ಮ ಅಂತಾನೆ. ಅಮ್ಮ ಅಂದಿದ ತಕ್ಷಣ ಅಜ್ಜನ್ಗೆ ಏನು ಹೇಳ್ಬೇಕು ಅಂತಾನೆ ಗೊತ್ತಾಗಲ್ಲ, ಗೊಳೋ ಅಂತ ಅಳಕ್ ಸ್ಟಾರ್ಟ್ ಮಾಡ್ಬಿಡ್ತಾನೆ. ಇವನಿಗೆ ಗೊತ್ತಾಗತ್ತೆ, ಓ ಅಮ್ಮಂಗೆ ಏನೋ ಆಗಿದೆ. ಅಜ್ಜ ಏನಾಯ್ತು ಹೇಳ ಅಜ್ಜ, ಅಮ್ಮ ಇಲ್ಲಪ್ಪ ಅಂತಾನೆ. ಇವನ್ಗೆ ಹಿಂಸೆ ಆಗೋಗುತ್ತೆ. ಅಂದ್ರೆ ಆಗ್ತಾನ್ ಮಾತು ಬಂದಿರುತ್ತೆ ಅವ್ನಿಗೆ. ಇಷ್ಟು ದಿನ ಅವನು 5 ದಿನ ಅವನು ಇರ್ತಾನೆ, ಆಗ್ತಾನ್ ಮಾತು ಬಂದಿರುತ್ತೆ ಅವನಿಗೆ. ಬಟ್ ಅದು ಅಮ್ಮ ಇಲ್ಲ ಅಂತ ಗೊತ್ತಾಗಿದ ತಕ್ಷಣ ಅವ್ನಿಗೆ ಮಾತೇ ನಿಂತೋದಂಗೆ ಆಗೋಗುತ್ತೆ. ತಿರ್ಗಾ 2 ದಿನ ಆಗುತ್ತೆ, ಅವನು ಮಾತಾಡ್ತಿರಲ್ಲ ಅಜ್ಜನ ಹತ್ರ, ಅವ್ನು ರಿಕವರ್ ಮಾಡ್ಕೊತಾನೆ ಇರ್ತಾನೆ ಅವನು. ಡಾಕ್ಟ್ರು ಬರ್ತಾರೆ 2 ದಿನ ಆದ್ಮೇಲೆ, ಅಜ್ಜ ಹತ್ರ ಬರ್ತಾರೆ. ಸರ್ ಒಂದು ನಿಮಿಷ ಸೈಡಿಗೆ ಬನ್ನಿ, ನಿಮ್ಗೆ ಒಂದು ವಿಷಯ ಹೇಳ್ಬೇಕು. ಹಾಂ ಹೇಳಿ ಸರ್. ಅನಿರುದ್ಧನಿಗೆ ಆಲ್ರೆಡಿ ಸಾವು ಸಮೀಪಕ್ಕೆ ಬಂದೇ ಬಿಟ್ಟಿರುತ್ತೆ. ಅಜ್ಜ ಇಲ್ಲಿ ಡಾಕ್ಟ್ರು ಬಂದು ಅಜ್ಜನಿಗೆ ಹೇಳ್ತಾನೆ, ಸರ್ ನಿಮ್ಮ ಮಗನ ಕೋಮಾದಿಂದ ನಾವು ಉಳ್ಸ್ಕೊಳಕ್ಕಾಗಿಲ್ಲ, ತುಂಬ ಪ್ರಯತ್ನ ಪಟ್ವಿ ಆಗ್ಲಿಲ್ಲ ಅಂತಾನೆ. ಅಜ್ಜ ಅಲ್ಲೇ ಕುಸ್ತೆ ಬಿದ್ದೋಗ್ತಾನೆ, ಅಯ್ಯೋ ಇದೇನು ಹಿಂದಿಂದೇನೆ ಸಾವಾಗ್ತಿದೆಯಲ್ಲ ಅಂತ, ಇದನ್ನ ಮೊಮ್ಮಗ ಬೇರೆ, ಅವನ್ಗೆ ಅಪ್ಪ ಅಮ್ಮ ಹೆಂಗೆ ಹೇಳೋದು ಅಂತ. ಅನಿರುದ್ಧಂಗೆ ಅದು ನೋಡಿದ್ದೆ, ಅನಿರುದ್ಧಗೆ ಫುಲ್ ಅದು ಹಿಟ್ಟಾಗೋಗುತ್ತೆ. ಇನ್ನ ಅಮ್ಮನ ಸಾವಿಂದ ಆಲ್ರೆಡಿ ರಿಕವರಿ ಆಗಿಲ್ಲ, ಆಲ್ರೆಡಿ ಅಪ್ಪನ ಸಾವು ನನ್ನ ಕಿವಿಗೆ ಬಿದ್ದುಬಿಟ್ಟಿದೆ, ಏನಾಗ್ತಿದೆ ಅಂತ ಅವ್ನಿಗೆ ಗೊತ್ತಾಗ್ತಿರಲ್ಲ. ಹಿಂಗೆ ಇಲ್ಲಿ ಕಟ್ಟಾಗುತ್ತೆ, ಅವರಿಬ್ರು ಅಲ್ಲಿ ಟೆನ್ಷನಲ್ಲಿ ಇಲ್ಲಿ ಕಟ್ಟಾಗುತ್ತೆ. ಆಮೇಲೆ ಅವರು ಮನೆಗೆ ಹೋಗಿರ್ತಾರೆ, ಮನೇಲಿರ್ತಾರೆ. ಬಾಡಿ ಎಲ್ಲ ಅವ್ರ ಅಪ್ಪನ ಬಾಡಿನ ಮನೆ ಮುಂದೆ, ಅಗ್ರಹಾರ ಮನೆ ಮುಂದೆ, ಅಲ್ಲಿರೋ ಅಗ್ರಹಾರದಲ್ಲಿ ಒಂದಷ್ಟು ಬ್ರಾಹ್ಮಿನ್ಸ್ ಫ್ಯಾಮಿಲಿ ಎಲ್ಲ ಬಂದಿರ್ತಾರೆ. ಅಲ್ಲಿ ಬಾಡಿ ನಿಲ್ಸಿರ್ತಾರೆ, ಅಲ್ಲೆಲ್ಲ ಇರುತ್ತೆ. ಮೆಟ್ಲು ಮೇಲೆ ಅಜ್ಜ ಮತ್ತೆ ಅನಿರುದ್ಧ. ಅನಿರುದ್ಧ ತಾತನ ತೊಡೆ ಮೇಲೆ ಮಲಗಿರ್ತಾನೆ. ಇಬ್ರಿಗೂ ಅಳಕ್ಕೂ ನೀರಿರಲ್ಲ. ಅಂದ್ರೆ ಅಜ್ಜಂಗೆ ಆಲ್ರೆಡಿ ಅವ್ರ ಅಮ್ಮಂದು ಕಾರ್ಯ ಎಲ್ಲ ಮಾಡಿ ಬಂದಿರೋದು. ಇಲ್ಲಿ ಅನಿರುದ್ಧಂಗೆ ಹೇಗ್ ರಿಯಾಕ್ಟ್ ಮಾಡ್ಬೇಕು ಅಂತಾನೆ ಗೊತ್ತಿಲ್ಲ. ಅವ್ನು 12 ವರ್ಷದ ಮಗ. ಅವನಿಗೆ ಇಲ್ಲಿರೋ ಜನ ಅವ್ರ ಅಪ್ಪನ ಹಂಗೆ ನೋಡೋಕ್ಕಾಗದೆ ಅವ್ನ ರೂಮಿಗೆ ಹೋಗ್ತಾನೆ. ರೂಮಿಗೆ ಹೋಗಿ ಅವ್ನ ರೂಮಲ್ಲಿ ಸುಮ್ಮನೆ ಹಿಂಗೆ ಮಲ್ಗಕ್ಕೆ ಹೋಗಿ ದಿಮ್ ಕಡೆ ಹಿಂಗೆ ಇಟ್ಟಾಗ ದಿಮ್ ಕೆಳಗಡೆ ಗರುಡ ಪುರಾಣ ಪುಸ್ತಕ ಸಿಗುತ್ತೆ. ಆಗ ಅವನಿಗೆ ರಿಯಲೈಸ್ ಆಗುತ್ತೆ ಇಮಿಡಿಯೇಟು, ಶಿಟ್ ನನ್ನಿಂದ ಏನಾದ್ರು ಆಗಿದೆಯಾ ಅಂತ. ಅಲ್ಲಿ ಹಿಂಗೆ ಶಾಕ್ ಆಗಿ ಹಿಂಗೆ ಎದಳ್ತಾನೆ. ಕಟ್ ಮಾಡ್ತೀವಿ, ಅದೇ ಮ್ಯಾಚ್ ಕಟ್ಟಿಗೆ ನಾವು ಅನಿರುದ್ಧನ್ ಕೂದಲು ಬೋಳ್ಸ್ತಾ ಇರ್ತಾರೆ ಅವ್ರ ಅಪ್ಪನ ಕಾರ್ಯ, ಅದಕ್ಕೆ ಕೂದಲು ಬೋಳ್ಸ್ತಾರೆ. ಕ್ಷೌರ್ಯ ಶಶಿ ಅಂತ ಅವ್ನ ಕೂದಲು ಬೋಳ್ಸ್ತಾ ಇರ್ತಾನೆ. ಅನಿರುದ್ಧ ನೈಟಲ್ಲೇ ಯೋಚನೆ ಮಾಡಿರ್ತಾನೆ. ತಾತ ಅಲ್ಲೇ ಸಮೀಪದಲ್ಲೇ ಇರ್ತಾನೆ. ತಾತನ ಕಾಲಿಗೆ ಬಿದ್ದ್ಬಿಡ್ತಾನೆ. ತಾತ ದಯವಿಟ್ಟು ಕ್ಷಮಿಸ್ಬಿಡು ತಾತ, ನನ್ನಿಂದಾನೇ ಆಗಿದ್ದೀವೆಲ್ಲ, ನಾನೇ ತಪ್ಪು ಮಾಡಿದ್ದು, ನಾನು ಓದ್ಬಾರ್ದಿತ್ತು, ಅಪ್ಪ ಹೇಳ್ತಿತ್ತು, ನಂಗೆ ಇದಾಗುತ್ತೆ ಅಂತ ಗೊತ್ತಿರಲಿಲ್ಲ ಅಂತ. ತಾತ ತುಂಬ ಕೋಪ ಮಾಡಿಕೊಂಡು ಸಂತೋಷವಾಗಿದ್ದಿದ್ದ ಕುಟುಂಬ ನಾಶ ಮಾಡ್ಬಿಟ್ಟಲ್ಲ, ಅನಿಷ್ಟ ಅಂತ ಬೈತಾನೆ. ಬೈದ್ಬಿಟ್ಟು ಕಾಲು ನಂಗೆ ಜರ್ಸ್ಕೊಂಡು ದೂರ ಹೊರ್ಟೋಗ್ತಾನೆ ತಾತಂಗೆ. ಅಂದ್ರೆ ಅವನ್ಗೆ ಅವನ ಫ್ಯಾಮಿಲಿ ಹೋಗಿದೆ, ಅವ್ರ ಮಗ ಅವ್ರ ಸೊಸೆ ಅನ್ನೋದು ಅವನಿಗಿದೆ. ಆವಾಗ ಅಲ್ಲೇ ಕ್ಷೌರ್ಯ ಶಶಿ ಏನ್ ಮಾಡ್ತಾನೆ, ಅಪ್ನೋರೆ ಅಪ್ನೋರು ಅಮ್ನೋರು ಇಬ್ರು ಶನಿವಾರ ಹೋಗಿದ್ದಲ್ವಾ, ನಿಮಗ್ ಗೊತ್ತಿಲ್ವಾ ಶನಿವಾರ ಒಂದ್ ಪ್ರಾಣ ಹೋದ್ರೆ ಇನ್ನೆರಡು ಶನಿವಾರ ಎರಡು ಪ್ರಾಣ ಕೇಳುತ್ತೆ ಅಂತ, ಮಗಿನ್ ಯಾಕೆ ಬೈತೀರಾ ಸುಮ್ನಿರಿ ಅಂತಾರೆ. ಅವನ ಕ್ಷೌರ್ಯ ಹಂಗೆ ಹೇಳಿದ ತಕ್ಷಣ ಅಲ್ಲಿರೋ ಸಂಬಂಧಿಕರು ಆ ಅಗ್ರಹಾರದವ್ರ, ಏಯ್ ಏನಪ್ಪ ನೀನು ಈ ತರ ಮಾತಾಡ್ತೀಯಾ, ಅಲ್ಲೇನೋ ಒಂದು ಕಾರ್ಯ ನಡೀತಿದೆ, ಇನ್ನ ಮತ್ತೆ ಸಾವಿನ ಮನೆಗೆ ಬಂದು ಇನ್ನೊಂದು ಸಾವಿನ ಬಗ್ಗೆ ಮಾತಾಡ್ತಿದ್ಯಾ ಅಂತ ಬೈದ್ಬಿಟ್ಟು ಕಳ್ಸ್ಬಿಡ್ತಾರೆ. ಆಗ ತಾತಂಗೆ ರಿಯಲೈಸ್ ಆಗುತ್ತೆ ಅಜ್ಜಂಗೆ, ಅಯ್ಯೋ ಆ ಮೊಮ್ಮಗ ಅವನಿಗೆ ಗರುಡ ಪುರಾಣ ಓದಿದ್ರೆ ಹಿಂಗಾಗತ್ತೆ ಅಂತ ಗೊತ್ತಿದ್ರೆ, ಅವ್ರ ಅಪ್ಪ ಅಮ್ಮನ ಹಿಂಗ್ ತಿನ್ಕೊಂಡ್ಬಿಡುತ್ತೆ ಅಂತ ಗೊತ್ತಿದ್ರೆ ಅವ್ನು ಓದ್ತಿರ್ಲಿಲ್ಲ. ಅವನಿಗೋಗಿ ನಾನು ಅದನ್ನ ಅಷ್ಟ್ ಬುಕ್ಕು ಪುಸ್ತಕ ದೇವ್ರು ಅನ್ನೋ ಇದನ್ನ ಅವನಿಗೋಗಿ ನನ್ನ ಮಗನ ಮೇಲೆ ತೋರಿಸ್ಬಿಟ್ಟೆ ಆ ಕೋಪನ ಅಂದ್ಬಿಟ್ಟು ಅವನಿಗೆ ಆ ಫೀಲ್ ಆಗೋಗುತ್ತೆ. ಅವನೇ ಅನಿರುದ್ಧನ್ ಬಳಿ ಹೋಗ್ತಾನೆ. ಅನಿರುದ್ಧನ್ ಬಳಿ ಹೋಗಿ, ನಿನ್ನಿಂದ ಅಲ್ಲ ಅಪ್ಪ, ಅವ್ರು ಹೇಳಿದ್ರಲ್ಲ ಶನಿವಾರ ಒಂದು ಪ್ರಾಣ ತಗೊಂಡ್ರೆ ಇನ್ನೊಂದೆರಡು ಶನಿವಾರ ತಗೊಳುತ್ತೆ ಅಂತ. ಅನಿರುದ್ಧಂಗೆ ಆ ಮಗುಗೆ ಅವ್ನಿಗೆ ಏನಿಲ್ಲ, ಅವನಿಗೆ ತಾತಂಗೆ ಎಕ್ಸ್ಪ್ರೆಸ್ ಮಾಡ್ಬೇಕಿತ್ತಷ್ಟೇ ನನ್ನಿಂದ ಆಗಿರ್ಬೋದು ಅಂತ. ಅವನಿಗೆ ತಾತ ನನಗೆ ಬೈದ್ರು ಅಥವಾ ಆ ಗಿಲ್ಟ್ ನಂದೇ ಆಗಿದ್ರು ಅವ್ನಿಗೇನಿಲ್ಲ, ಯಾಕಂದ್ರೆ ಅವನಿಗೆ ಅಪ್ಪ ಅಮ್ಮ ಇಬ್ರು ಕಳ್ಕೊಂಡಿದ್ದಾನೆ, ಅವ್ನಿಗೆ ಅದಕ್ಕಿಂತ ದೊಡ್ಡ ಶಿಕ್ಷೆ ಇನ್ನೇನಿಲ್ಲ, ಆ ಗಿಲ್ಟ್ ತಗೊಳ್ಳೋದಾಗ್ಲಿ ಅಥವಾ ಅದಕ್ಕೆ ವಹಿಸ್ಕೊಳ್ಳೋದಾಗ್ಲಿ. So Aniruddha next immediate question, ಅವ್ನ ತಾತ ನಿಂದಲ್ಲ ಅಪ್ಪ ಅಂದಿದ ತಕ್ಷಣ ತಾತ ಮತ್ತೆ ಈ ಶನಿವಾರ ಅಂತ ಕೇಳ್ತಾನೆ.
ಈ ಶನಿವಾರ ಅಂತ ಕೇಳಿದ್ದೆ ಸ್ಪ್ಲಿಟ್ ಸ್ಕ್ರೀನಲ್ಲಿ ತಾತನ ಮುಖ, ಅನಿರುದ್ಧನ ಮುಖ ಇಬ್ರು ಬೆವರ್ತಿರ್ತಾರೆ, ಈ ಶನಿವಾರ ಏನಾಗುತ್ತೆ ಅಂತ. ಶನಿವಾರ ಕ್ಯಾಲೆಂಡ್ರ್ ಒಂದು ಬರುತ್ತೆ, ಅದನ್ನ ಅರಿತೀವಿ, ಸ್ಕ್ರೀನ್ ಹಂಗೆ ಬ್ಲ್ಯಾಕ್ಔಟ್ ಆಗುತ್ತೆ. ಈಗ ಅನಿರುದ್ಧ ಕಾರಲ್ಲಿ ನಿದ್ದೆ ಕಣ್ಣಲ್ಲಿ ಮಂಪ್ರ ಆಗಿರ್ತಾನಲ್ಲ, ಹಂಗೆ ಲೈಟಾಗಿ ಓಪನ್ ಆಗುತ್ತೆ ಸ್ಕ್ರೀನ್ ಮೇಲೆ. ಅಪ್ಪ ಅಮ್ಮ ಆಲ್ರೆಡಿ ಜಗಳ ಆಡ್ತಿರ್ತಾರೆ, ಕಾರಲ್ಲಿ ಮೆತ್ತಗೆ ಹೋಗ್ಕೊಂಡು ಸಡನ್ನಾಗಿ ಒಂದು ಬೆಕ್ಕು ಅಡ್ಡ ಬರುತ್ತೆ. ಒಂದು ಬೆಕ್ಕು ಅಡ್ಡ ಬಂದಿದ ತಕ್ಷಣ ಅಪ್ಪ ಬ್ರೇಕ್ ಹಾಕ್ತಾರೆ. ಅನಿರುದ್ಧಕ್ಕೆ ಸ್ವಲ್ಪ ಎಚ್ಚರ ಆಗುತ್ತೆ. ಆಗ ಲೈಟಾಗಿ ಕಂಡುಬಿಡ್ತಾನೆ. ಆಗ ಬೆಕ್ಕಡ್ಡ ಹೋಯ್ತು, 5-5 ನಿಮಿಷ ಶ್ವೇತಾ ಹೋಗ್ಬಿಡೋಣ ಅಂತಾನೆ. ಶ್ವೇತಾ ಅವ್ರ ಅಮ್ಮ. ಶ್ವೇತಾ ಅದಕ್ಕೆ, ನವೀನ್ ನೀನು ಎಜುಕೇಟೆಡ್ ಆಗಿ ಹಿಂಗೆ ಮಾಡ್ತಿದೀಯಾ, ನಿಂಗೆ ಸೀರಿಯಸ್ ಆಗಿ ನೀನು ಈ ಊರಿಗೆ ಬಂದಾಗೆಲ್ಲ ಹಿಂಗೆ ಆಡ್ಬಿಡ್ತೀಯ, ಊರವ್ರ ಜನದ ಥರನೇ ನೀನು ಬದಲಾಗ್ಬಿಡ್ತೀಯ, ಎಜುಕೇಟೆಡ್ ಆಗಿ ಟೈಮ್ ವ್ಯಾಲ್ಯೂ ನಿನಗೆ ಗೊತ್ತಿಲ್ವಾ, ಹೊರಡು ಅಂತಾಳೆ. ಅದಕ್ಕೆ ಇಲ್ಲ ಶ್ವೇತಾ, 5 ನಿಮಿಷಕ್ಕಾದ್ರೆ ಏನಾಗುತ್ತೆ, ದೊಡ್ಡವ್ರು ಹೇಳೋದೆಲ್ಲ ನಮ್ಮ ಒಳ್ಳೇದಕ್ಕೆ, ಬೆಕ್ಕೋಗಿದೆ, 5-5 ನಿಮಿಷಕ್ಕೆ ಕಾಯೋಣ ಅಂತ. ಶ್ವೇತಾ ಅದಕ್ಕೆ ಸರಿ ನಾವು ನೀನು ಹೆಂಗಿರೋ ನಾನು ಹೇಳೋದು ಏನೋ ಮಾಡಲ್ಲ, ನಿನ್ನ ಇಷ್ಟ ಅಂದ್ಬಿಟ್ಟು ಸುಮ್ಮನೆ ಆಗ್ತಾರೆ. 5 ನಿಮಿಷ ಆಗುತ್ತೆ, ನವೀನ್ ಕಾರ್ ಸ್ಟಾರ್ಟ್ ಮಾಡ್ತಾನೆ. ಅನಿರುದ್ಧ್ ಮತ್ತೆ ಕಣ್ಣಿಗೆ ಮಂಪ್ರಾಗಿ ಇನ್ನೇನು ಹಿಂಗೆ ಬರ್ತಾನೆ. ಕಾರ್ ಹಿಂಗೆ ಸ್ಟಾರ್ಟ್ ಹೋಗುತ್ತೆ, ಆ ಕಡೆಯಿಂದ ದೊಡ್ಡ ಲಾರಿ ಬಂದು ಆಕ್ಸಿಡೆಂಟ್ ಆಗುತ್ತೆ. ಅನಿರುದ್ಧ್ ಅಪ್ಪ ಅಂತ ಕಿರ್ಚ್ತಾನೆ. ಅಲ್ಲಿಗೆ ನಮ್ಮ ಟೈಟಲ್ ಬರುತ್ತೆ Tharkasamhitha ಅಂತ, ಅಷ್ಟೇ.
Tharkasamhitha ಅಂದ್ರೆ ಅರ್ಥ ಏನು?
ಸರ್, Tharkasamhitha ಅಂದರೆ ಲಾಜಿಕಲ್, ತರ್ಕ ಅಂದರೆ ಲಾಜಿಕಲ್, ಸಂಹಿತ ಅಂದರೆ ಒಟ್ಟುಗೂಡಿಸಿದಾಗ. ಸೊ ಆ ಲಾಜಿಕಲ್ ಆಫ್ ಚೈನ್ ಆಫ್ ಇವೆಂಟ್ಸ್ನ ಒಟ್ಟುಗೂಡಿಸಿದಾಗ ಒಂದು ಇವೆಂಟು ಯಾವ್ದ್ರಿಂದಾದರೂ ಆಗಿರ್ಬೋದು, ಇದರಿಂದ ಎ ಫ್ಯಾಕ್ಟರಿಂದ, ಬಿ ಫ್ಯಾಕ್ಟರಿಂದ, ಸಿ ಫ್ಯಾಕ್ಟರಿಂದ ಆದರೂ ಆಗಿರ್ಬೋದು. ನಾವು ಯಾವ ಫ್ಯಾಕ್ಟರನ್ನ ನೋಡ್ತೀವಿ ನಮ್ಗೆ ಅದು ಸತ್ಯ ಅನ್ಸುತ್ತೆ. ಬಟ್ ಅದಕ್ಕೆ ಲಾಜಿಕಲ್ ಆಗಿ ನಾವು ಯೋಚನೆ ಮಾಡಿದಾಗ ಏನು ಸತ್ಯ ಇರುತ್ತೋ ಅದೇ ಸತ್ಯ ಇರುತ್ತೆ. ಆವಾಗ ನಾವು ಡೈವರ್ಟ್ ಆಗಲ್ಲ ಅನ್ನೋದಕ್ಕೆ ಇದು ಸರ್. ಸೊ ಈ ಸ್ಟೋರಿ ನಿಮಗೆ ಇಷ್ಟ ಆಗಿದ್ರೆ ಅಥವಾ ಇದಕ್ಕಿಂತ ಈ ಶನಿವಾರ ಏನಾಗುತ್ತೆ ಅನ್ನೋ ಆ ಕ್ಲೈಮ್ಯಾಕ್ಸಲ್ಲಿ ಆ ಏನಾಗ್ಬೋದು ಅಂತ ನಿಮ್ಗೆ ಅನ್ಸಿದ್ರೆ ಅದನ್ನ ಕಮೆಂಟ್ ಮಾಡಿ, ಏನಾಗುತ್ತೆ ನೋಡೋಣ. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ಹೇಗನ್ನಿಸ್ತು ಈ ಕತೆ? ನಮ್ಮ ಹೊಸ ಕತೆಗಾರನ ಹೊಸ ಕತೆ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಇದ್ರು ಕಮೆಂಟ್ಸ್ ಮಾಡಿ. ಆ ಕಮೆಂಟ್ಸ್ ಮಾಡೋದ್ರ ಮೂಲಕ ಕತೆ ಚೆನ್ನಾಗಿದೆಯೋ ಇಲ್ವೋ ಅಂತ ನೀವು ತಿಳಿಸ್ಬೋದು. ಇನ್ನೂ ಕಂಟಿನ್ಯೂಸ್ ಆಗಿ ಕತೆಗಳು ಬರುತ್ತೆ, ನೋಡ್ತಾ ಇರಿ, ಕೇಳ್ತಾ ಇರಿ, ಶೇರ್ ಮಾಡ್ತಾ ಇರಿ. Thank you so much.